ಎಲ್ಲರೂ ಚೆನ್ನಾಗಿದ್ದೀರಂತ ತಿಳ್ಕೊಂಡಿನಿ. ಆತ್ಮೀಯ ಸಮಸ್ತ ಕನ್ನಡ ನಾಡಿನ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ಇವತ್ತಿನ ಈ ಒಂದು ಮಾಹಿತಿಯಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಗಳನ್ನು ಹೇಳಬೇಕಂತ ಮಾಡೀನಿ. ಇದು ಯಾವುದಕ್ಕೆ ಅನ್ವಯಿಸಲಾಗ್ತದ, ಇದರಿಂದ ಆಗುವಂಥ ಪ್ರಯೋಜನಗಳೇನು, ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನಾನು ಇದರಲ್ಲಿ ಕೊಡ್ತೀನಿ. ಎಲ್ಲರೂ ನನ್ನ ಮಾಹಿತಿ ಕಡೆ ಗಮನ ಕೊಡ್ಬೇಕಂತ ಹೇಳಿ ನಾನು ಎಲ್ಲರೂ ಒಂದು ಮನವಿಯನ್ನು ಮಾಡ್ತೀನಿ. ಏನಿದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಅಂದರೆ, ಇದು ಒಂದು ಕೇಂದ್ರ ವಲಯದ ಯೋಜನೆಯಾಗಿರುವಂಥದ್ದು. ಭಾರತ ದೇಶದಲ್ಲಿ ಭೂ ಹಿಡುವಳಿಕೆದಾರರ ರೈತರ ಕುಟುಂಬಗಳಿಗೆ ಅವರಿಗೊಂದು ಆದಾಯದ ಬೆಂಬಲವನ್ನು ಒದಗಿಸಲಾಗ್ತದ. ಈ ಒಂದು ಯೋಜನೆಯನ್ನ ಕೃಷಿ ಹಾಗೂ ಸಂಬಂಧಪಟ್ಟಿರ್ತಕ್ಕಂಥ ಚಟುವಟಿಕೆಗಳಿಗೆ, ಅವರ ಮನೆಗಳ ಅಗತ್ಯತೆಗಳಿಗೆ ಸಂಬಂಧಿಸಿರತಕ್ಕಂಥ ವಿವಿಧ ರೀತಿಯಲ್ಲಿ ಸಾಮಗ್ರಿಗಳನ್ನು ಖರೀದಿಸಲಿಕ್ಕೆ ರೈತರಿಗೆ ಪೂರಕವಾಗಿರತಕ್ಕಂಥ ಹಾಗೂ ಆರ್ಥಿಕವಾಗಿರತಕ್ಕಂಥ ಬೆಂಬಲವನ್ನು ಸಹ ಒದಗಿಸ್ತಾವ. ಎಲ್ಲ ಸಣ್ಣ ಹಾಗೂ ಅತಿ ಸಣ್ಣ ರೈತರಿಗೆ ವರ್ಷಕ್ಕೆ 6,000 ರೂಪಾಯಿಗಳವರೆಗೆ ಕನಿಷ್ಠ ಆದಾಯ ಬೆಂಬಲವನ್ನು ಒದಗಿಸುವಂಥ ಒಂದು ಗುರಿಯನ್ನು ಹೊಂದಿರ್ತದ. ಆದರೆ ಕೃಷಿ ಯೋಗ್ಯ ಭೂಮಿಯನ್ನು ಹೊಂದಿರತಕ್ಕಂಥ ಎಲ್ಲ ಭೂ ಹಿಡುವಳಿದಾರರ ರೈತರ ಕುಟುಂಬಗಳಿಗೆ ಪಿಎಂ ಕಿಸಾನ್ ಆದಾಯ ಬೆಂಬಲವನ್ನು ಒದಗಿಸಲಾಗ್ತದ. ಈ ಒಂದು ಯೋಜನೆ ಅಡಿಯಲ್ಲಿ ಭಾರತ ದೇಶ ರೈತರ ಪ್ರಧಾನ ದೇಶ ಆಗಿರ್ತದ. ಆದರೆ ರೈತರು ಆರ್ಥಿಕ ಸಂಕಷ್ಟದಿಂದ ಹೊರಬಂದಿಲ್ಲ. ಹೀಗಾಗಿ ರೈತರಿಗೆ ಆರ್ಥಿಕವಾಗಿರತಕ್ಕಂಥ ಉತ್ತೇಜನವನ್ನು ನೀಡೋದ್ರ ಮುಖಾಂತರ ಅವರ ಒಂದು ಜೀವನ ಮಟ್ಟವನ್ನು ಸುಧಾರಿಸಲಿಕ್ಕೆ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಅಥವಾ ಪಿಎಂ ಕಿಸಾನ್ ಯೋಜನೆಯನ್ನು ಜಾರಿಗೊಳಿಸಲಾಗಿರ್ತದೆ. ಈ ಒಂದು ಯೋಜನೆಯಿಂದ ರೈತರಿಗೆ ಏನೆಲ್ಲ ಪ್ರಯೋಜನಗಳು ಸಿಗಲಿವೆ, ಇದಕ್ಕೆ ಸಂಬಂಧಪಟ್ಟಂತ ಸಂಪೂರ್ಣ ಮಾಹಿತಿಯನ್ನು ಹೇಳುವುದಾದ್ರೆ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನ ಎಲ್ಲಾ ಸಣ್ಣ ಹಾಗೂ ಅತಿ ಸಣ್ಣ ರೈತರಿಗೆ ವರ್ಷಕ್ಕೆ 6,000 ರೂಪಾಯಿ ನೆರವನ್ನು ಒದಗಿಸ್ತದ. ಅದೇ ರೀತಿಯಾಗಿ ಈ ಒಂದು ಮೊತ್ತವನ್ನ ಪ್ರತಿ 4 ತಿಂಗಳಿಗೊಮ್ಮೆ 2,000 ರೂಪಾಯಿಗಳಂತೆ 3 ಸಮಾನ ಕಂತುಗಳಲ್ಲಿ ಪಾವತಿಯನ್ನು ಮಾಡಲಾಗ್ತದ. ಇಲ್ಲಿಯವರೆಗೆ 19 ಕಂತುಗಳ ಮುಖಾಂತರ ರೈತರಿಗೆ ಆ ಒಂದು ಹಣವನ್ನ ಪಾವತಿಸಲಾಗಿರ್ತದ. ಈ ಒಂದು ಯೋಜನೆ ಅಡಿಯಲ್ಲಿ ಎಲ್ಲ ಭೂ ಮಾಲೀಕ ರೈತರ ಕುಟುಂಬಗಳಿಗೆ ಪ್ರಯೋಜನಗಳನ್ನು ಪಡೆಯಲಿಕ್ಕೆ ಅರ್ಹರಾಗಿರ್ತಾರ. ಈ ಒಂದು ಹಿನ್ನೆಲೆಯಲ್ಲಿ ಭೂ ಮಾಲೀಕ ರೈತರ ಕುಟುಂಬವನ್ನ ಆಯಾ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶಗಳ ಮುಖಾಂತರ ಭೂ ದಾಖಲೆಗಳ ಪ್ರಕಾರ ಸಾಗುವಳಿ ಭೂಮಿಯನ್ನು ಹೊಂದಿರತಕ್ಕಂಥ ಗಂಡ ಹೆಂಡತಿ ಅಥವಾ ಅಪ್ರಾಪ್ತ ಮಕ್ಕಳನ್ನ ಭೂ ಮಾಲೀಕತ್ವ ವ್ಯವಸ್ಥೆಯನ್ನ ಬಳಸಲಾಗ್ತದ. ಈ ಒಂದು ಪಿಎಂ ಕಿಸಾನ್ ಯೋಜನೆಯಲ್ಲಿ ಇದರ ಒಂದು ಇತಿಹಾಸ ಏನಿರ್ತದ ಅಂತ ನೋಡುವುದಾದ್ರೆ ನೀವು ನೋಡಿರಬಹುದು. 2018ರಲ್ಲಿ ತೆಲಂಗಾಣ ಸರ್ಕಾರವು ರೈತ ಬಂಧು ಯೋಜನೆಯನ್ನ ಪ್ರಾರಂಭಿಸಿತು. ಆ ಒಂದು ಸಂದರ್ಭದಲ್ಲಿ ಈ ಒಂದು ಉಪಕ್ರಮದ ಅಡಿಯಲ್ಲಿ ರಾಜ್ಯ ಸರ್ಕಾರವು ರೈತರ ಕೃಷಿಯಲ್ಲಿ ರೈತರ ಒಂದು ಹೂಡಿಕೆಯನ್ನು ಹೆಚ್ಚಿಸಲಿಕ್ಕೆ ವರ್ಷಕ್ಕೆ 2 ಬಾರಿ ಒಂದು ನಿರ್ದಿಷ್ಟವಾಗಿರತಕ್ಕಂಥ ಮೊತ್ತವನ್ನು ವಿತರಿಸಲಾಯಿತು. ಈ ಒಂದು ಉಪಕ್ರಮವು ರೈತರಿಗೆ ನೇರ ಪ್ರಯೋಜನಗಳನ್ನು ನೀಡುವುದರ ಒಂದು ಉದ್ದೇಶಕ್ಕಾಗಿ ವ್ಯಾಪಕವಾಗಿ ಇದನ್ನು ಗುರುತಿಸಲಾಗ್ತದ. ಆನಂತರ ಭಾರತ ಸರ್ಕಾರವು ದೇಶಾದ್ಯಂತ ರೈತರಿಗೆ ಆರ್ಥಿಕ ಒಂದು ನೆರವನ್ನು ನೀಡುವುದರ ಮುಖಾಂತರ ಹಾಗೂ ಇದೇ ರೀತಿಯಾಗಿ ರೈತರ ಬೆಂಬಲದ ಯೋಜನೆಗಳನ್ನು ಪ್ರಾರಂಭಿಸುವುದಕ್ಕೆ ಈ ಒಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಎನ್ನುವಂಥದ್ದು 2018ರ ಡಿಸೆಂಬರ್ 1ರಂದು ಜಾರಿಗೆ ತರಲಾಯಿತು. ಹೀಗಾಗಿ ಇದರಲ್ಲಿ ಕೇಂದ್ರ ಸರ್ಕಾರದಿಂದ ಈ ಒಂದು ಯೋಜನೆಗೆ ಸುಮಾರು ವಾರ್ಷಿಕವಾಗಿ 75,000 ಕೋಟಿ ರೂಪಾಯಿಗಳನ್ನ ಹಂಚಿಕೆಯಾಗಿ ಮಾಡಲಾಗಿರ್ತದ. ಇದರಲ್ಲಿ ಒಂದು ಅನುಷ್ಠಾನವನ್ನ ಯಾವ ರೀತಿ ಎಂದೇ.
ಗುರುತಿಸಬೇಕೆಂದ್ರೆ ಕೃಷಿ ಹಾಗೂ ರೈತ ಕಲ್ಯಾಣ ಇಲಾಖೆಯ ಒಂದು ಅನುಷ್ಠಾನ ಸಂಸ್ಥೆ ಆಗಿರ್ತದ. ಈ ಒಂದು ಯೋಜನೆಯನ್ನ ಕಾರ್ಯಗತಗೊಳಿಸಲಿಕ್ಕೆ ಕೃಷಿ ಇಲಾಖೆಗಳು ಕಾರ್ಯನಿರ್ವಹಿಸ್ತವ. ಈ ಒಂದು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನ ನೋಂದಾಯಿಸಲಿಕ್ಕೆ ಅರ್ಜಿಯನ್ನ ಯಾವ ರೀತಿ ಸಲ್ಲಿಸಬೇಕೆಂದ್ರೆ, ನೀವು ಅಕಸ್ಮಾತ್ತಾಗಿ ಹೊಸ ರೈತರಾಗಿದ್ರೆ ಈ ಒಂದು ಯೋಜನೆಗೆ ನೋಂದಾಯಿಸೋದ್ರೊಂದಿಗೆ ಹಂತ ಹಂತವಾಗಿ ನಾನು ಅದರ ಒಂದಿಷ್ಟು ವಿವರಗಳನ್ನು ಹೇಳ್ತಿರ್ತೀನಿ. ಎಲ್ಲರೂ ನನ್ನ ಕಡೆ ನೀವೆಲ್ಲರೂ ಗಮನಿಸಬೇಕು. ನಾನು ಸಾಲ್ವ್ ಮಾಡ್ತಾ ಬರ್ತೀನಿ. ಅದರ ಒಂದು ಅಧಿಕೃತ ವೆಬ್ಸೈಟನ್ನು ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡೋದ್ರ ಮುಖಾಂತರ ರೈತರ ಕಾರ್ನರ್ ವಿಭಾಗದ ಅಡಿಯಲ್ಲಿ ಹೊಸ ರೈತರ ನೋಂದಣಿ ಮೇಲೆ ಕ್ಲಿಕ್ ಮಾಡ್ಕೋರಿ. ಆ ನಂತರ ಆಧಾರ್ ಸಂಖ್ಯೆ, ರಾಜ್ಯ ಹಾಗೂ ಬ್ಯಾಂಕ್ ವಿವರಗಳನ್ನು ಸ್ಪಷ್ಟವಾಗಿ ನಮೂದಿಸಬೇಕಾಗ್ತದ. ಆ ನಂತರ ಅಗತ್ಯವಾಗಿರತಕ್ಕಂಥ ಎಲ್ಲ ದಾಖಲೆಗಳನ್ನು ಅಪ್ಲೋಡ್ ಮಾಡೋದ್ರೊಂದಿಗೆ ಸಲ್ಲಿಸು ಎಂಬ ಆಯ್ಕೆಯನ್ನು ಕ್ಲಿಕ್ ಮಾಡ್ಕೋರಿ. ತದನಂತರದಲ್ಲಿ ನಿಮ್ಮ ಕಂತುಗಳನ್ನು ಸ್ವೀಕರಿಸಲಿಕ್ಕೆ ಪ್ರಾರಂಭಿಸ್ತೀರಿ. ನೀವು ಪಿಎಂ ಕಿಸಾನ್ ಆಧಾರ್ ಲಿಂಕ್ ಮಾಡಲಿಕ್ಕೆ ಆಧಾರ್ ಕಾರ್ಡನ್ನು ಹೊಂದಿರಬೇಕಾಗ್ತದ. ರೈತರು ಆಧಾರ್ ಕಾರ್ಡನ್ನು ಹೊಂದಿದ್ರೆ ಈ ಒಂದು ಪಿಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ಫಲಾನುಭವಿಯಾಗಿ ನೋಂದಾಯಿಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ಆಧಾರ್ ನೋಂದಾಯಿತ ದತ್ತಾಂಶದ ಮೇರೆಗೆ ಕಂತುಗಳನ್ನು ಬಿಡುಗಡೆ ಮಾಡಲಾಗಿರ್ತದ. ಈ ಒಂದು ಪಿಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ನೋಂದಾಯಿಸಿಕೊಂಡಾಗ ರೈತರು ತಮ್ಮ ಕಂತುಗಳನ್ನು ಪಡೆಯಲಿಕ್ಕೆ ಸರ್ಕಾರ ಈ ಕೆವೈಸಿಯನ್ನ ಕಡ್ಡಾಯಗೊಳಿಸಲಾಗಿರ್ತದ. ಈ ಕೆವೈಸಿ ಅನ್ನುವಂಥದ್ದು ಕಂಪಲ್ಸರಿ ಎಲ್ಲರೂ ಮಾಡ್ಕೊಳ್ಬೇಕು, ಇಲ್ದಿದ್ರೆ ನಡೆಯುವುದಿಲ್ಲ. ಎಲ್ರಿಗೂ ನೆನಪಿರಲಿ, ರೈತರು ಅಕಸ್ಮಾತ್ತಾಗಿ ಏನಾದರೂ ಈ ಕೆವೈಸಿಯನ್ನು ಮಾಡದೇ ಇದ್ರೆ ಅಂತ ಒಂದು ರೈತರು ಈ ಕಂತುಗಳನ್ನು ಪಡೆಯಲಿಕ್ಕೆ ಅವಕಾಶ ಇರುವುದಿಲ್ಲ. ಸರ್ಕಾರದ ರೈತರ ಕಿಸಾನ್ ಪೋರ್ಟಲ್ನಲ್ಲಿ OTP ದೃಢೀಕರಣದ ಮುಖಾಂತರ ಆಧಾರ್ ಆಧಾರಿತವಾಗಿ ಈ ಕೆವೈಸಿಯನ್ನು ಮಾಡಿಕೊಳ್ಳಲಿಕ್ಕೆ ಅವಕಾಶ ಇರ್ತದ. ಆ ನಂತರ ಪಿಎಂ ಕಿಸಾನ್ ಯೋಜನೆಯ ಕುಂದುಕೊರತೆಗಳ ನಿವಾರಣೆಗೆ ಸಂಬಂಧಪಟ್ಟಂತೆ ಕೃಷಿ ಹಾಗೂ ರೈತ ಕಲ್ಯಾಣ ಸಚಿವಾಲಯ ಕಿಸಾನ್ ಇ ಮಿತ್ರ ಎನ್ನುವಂಥದ್ದನ್ನ ಅಭಿವೃದ್ಧಿಪಡಿಸಲಾಗಿರ್ತದ. ಇದನ್ನ ಪ್ರಾದೇಶಿಕ ಭಾಷೆಗಳಲ್ಲಿ ಪಿಎಂ ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತೆ ಅದರ ಒಂದು ಪ್ರಶ್ನೆಗಳನ್ನ ಪರಿಹರಿಸಲಿಕ್ಕೆ ಡಿಜಿಟಲ್ ಸಹಾಯವಾಣಿ ಆಗಿರ್ತದ. ರೈತರಿಗೆ ಅವರ ದೂರುಗಳನ್ನ ಹಾಗೂ ಕೃಷಿ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ರೀತಿಯ ಪ್ರಶ್ನೆಗಳನ್ನ ಪರಿಹರಿಸುವುದರ ಮುಖಾಂತರ ನೈಜ ಸಮಯದ ಬೆಂಬಲ ಹಾಗೂ ಅದರ ಒಂದು ಮಾಹಿತಿಯನ್ನು ಒದಗಿಸಲಾಗಿರ್ತದ. ಇದಕ್ಕೆ ಅಗತ್ಯವಾಗಿರತಕ್ಕಂಥ ದಾಖಲೆಗಳೇನೆಂದ್ರೆ ಸೂಚನಾ ದಾಖಲೆಗಳಾಗಿರಬಹುದು, ಆಧಾರ್ ಕಾರ್ಡ್, RTC, ಭೂ ಹಿಡುವಳಿಕೆಯ ಪತ್ರಗಳು, ಪ್ಯಾನ್ ಕಾರ್ಡ್, ಉಳಿತಾಯ ಬ್ಯಾಂಕ್ ಖಾತೆ, ಆಧಾರ್ ಸಂಖ್ಯೆಗೆ ಲಿಂಕ್ ಮಾಡಲಾಗಿರತಕ್ಕಂಥ ಮೊಬೈಲ್ ನಂಬರ್ ಕಡ್ಡಾಯವಾಗಿ ಬೇಕೇ ಆಗಿರ್ತವ. ಇವೆಲ್ಲವೂ ಬೇಕಾಗ್ತವ. ಆ ನಂತರ ಇದರ ಒಂದು ಸ್ಥಿತಿಯನ್ನ ಯಾವ ರೀತಿ ಪರಿಶೀಲನೆಯನ್ನ ಮಾಡ್ಕೋಬೇಕೆಂದ್ರೆ PMKSNY ಇದರ ಒಂದು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡೋದ್ರ ಮುಖಾಂತರ, ಆ ನಂತರ ರೈತರ ಒಂದು ವಿಭಾಗದ ಅಡಿಯಲ್ಲಿ ಫಲಾನುಭವಿಗಳ ಸ್ಥಿತಿಯ ಮೇಲೆ ಕ್ಲಿಕ್ ಮಾಡಿಕೊಂಡು ಆಧಾರ್ ಸಂಖ್ಯೆ ಹಾಗೂ ಅದರ ಜೊತೆಗೆ ಲಿಂಕ್ ಮಾಡಲಾಗಿರ್ತಕ್ಕಂಥ ಮೊಬೈಲ್ ಸಂಖ್ಯೆ, ಏಕೆಂದ್ರೆ ಇದರಿಂದ ಒಂದು ಪಾವತಿಯನ್ನ ರಸೀದಿ ಮಾಡಬೇಕಾಗ್ತದ. ಆ ನಂತರ ಮೊಬೈಲ್ OTPಯನ್ನು ತಗೋಬೇಕಾಗ್ತದ, ಅದರ ಸಲುವಾಗಿ ಬೇಕಾಗ್ತವ. ಅದೇ ರೀತಿಯಾಗಿ ಬ್ಯಾಂಕ್ ಖಾತೆಯನ್ನು ನಮೂದಿಸಬೇಕಾಗ್ತದ. ತದನಂತರ ರಸೀದಿಯನ್ನು ಕ್ಲಿಕ್ ಮಾಡ್ಕೋಬೇಕು. ಕ್ಲೋಸ್ ಮಾಡು. ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ಸಹಾಯವಾಣಿ ಸಂಖ್ಯೆ ಹೇಳುವುದಾದರೆ 01124300606. ಆನಂತರ ಇದರಲ್ಲಿಯೇ 1556 155261. ಗ್ರಾಮೀಣ ಹಾಗೂ ನಗರ ಕೃಷಿ ಭೂಮಿಯ ನಡುವೆ ಯಾವುದೇ ರೀತಿಯಾಗಿ ವ್ಯತ್ಯಾಸ ಇರುವುದಿಲ್ಲ. ಹೀಗಾಗಿ ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿರತಕ್ಕಂಥ ರೈತರು ಆ ಒಂದು ರೈತರುಗಳಲ್ಲಿ.
ಇಬ್ಬರು ಇದರ ಒಂದು ವ್ಯಾಪ್ತಿಗೆ ಬರ್ತಾರೆ. ಆದರೆ ನಗರ ಪ್ರದೇಶಗಳಲ್ಲಿರ್ತಕ್ಕಂಥ ಕೃಷಿ ಭೂಮಿಗಳು ನಿಜವಾಗಿ ಕೃಷಿಗಳಿಗೆ ಒಳಪಟ್ಟಿರ್ತವ. 2 ಹೆಕ್ಟರ್ಗಳಿಗಿಂತ ಹೆಚ್ಚುವರಿ ಈ ಒಂದು ಸಾಗುವಳಿ ಭೂಮಿಯನ್ನ ಹೊಂದಿರತಕ್ಕಂಥ ರೈತ ಕುಟುಂಬವನ್ನ ಈ ಒಂದು ಯೋಜನೆಗೆ ಹೊಣೆಯಾಗಿರ್ತಾರ. ಇದಿಷ್ಟು ಈ ಹೊತ್ತಿನ ರೈತರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಿಷ್ಟು ಸಾರ್ವಜನಿಕರ ಮಾಹಿತಿ ಆಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತ್ರಂ. ಶುಭ ದಿನ, ಎಲ್ಲರೂ ಚೆನ್ನಾಗಿರಿ.